Hello guys, welcome to my new vlog. ಮಾತೆಲ್ಲ ಮಾತೆಲ್ಲ ಸೌಖ್ಯ ಅಂತದೆ, ಯಾನ್ಲ ಸೌಖ್ಯ. ಸೊ ಇನಿ ಸಂಡೇ ಸಂಡೇ ಒಂಜಿ ಎಲ್ಲಡೆ ಇಲ್ಲದ ಲಾಗ್ ಮನ್ಪುಕ ಬಂದು. ಸೊ ಅಂಚೈತೆ ಬೊಲ್ಪುಗು ಲಕ್ಕದು ಚಾ ಪರ್ದು ನನ ಬೇಲೆ ಮಾತ ಅವಡತಿ. ಲಕ್ಕದ ಚಾ ಪರ್ರೆಗೆ ಪೋಯಿನ ದಾಲ ಬೇಲೆ ಆತಜಿ. ಅಂಚ ಅಮ್ಮ ಚಾ ಪರೊಂದುಲ್ಲೆರತೆ, ನನ್ನ ಬೇಲೆ ಅವಡತಿ. ಅಂಚ ಬಜ್ಜಿ ಚೊಲ್ಲರ ಇತ್ತುಂಡು. ಎನ್ನ ಫ್ರೆಂಡ್ ಬರೋಂದಿತ್ತಲ್ಲ ಬಜ್ಜಿ ಚೊಲ್ಲರ ಅನ್ನ ಚೊಲ್ಲುದಾತುಂಡು. ನಾನು ಅರ್ಧ ಗೋಣಿಯವರು ಇದ್ದೇನೆ. ನಾನು ಅರ್ಧ ಗೋಣಿಗೋಸ್ಕರ ಅಲ್ಲಿ ಪಂಜಾರ್ದಿಡೆ ಮುಟ್ಟ ಬರೋಡು. ಸೊ ಅಂಚ ಅದು ಯಾನೆ ಚೊಲ್ಲುನ ಬಂದಿಲ್ಲ. ಸಂಡೇ ಅಂತುಲ್ಲತ್ತ ಇನ್ನು ಎಂಕ್ಲ ಬಜ್ಜಿ ದೆಪ್ಪುನ ಬಂದಿಪ್ಪುನ, ಬಟ್ ಆಯ್ಜಿ ದೆಪ್ಪರಾಗ. ಸೊ ಅಂಚದು ನೀ ಬಜ್ಜಿ ಅರ್ಧ ಗೋಣಿ ಊರಿ ನೀನು ಚೊಲ್ಲೋಡು. ಅಂಚ ಎಂಕ್ಲ ನೆಲ ಪೂರ ಲಕ್ಕ ಪೋಂಡುತ್ತಲೆ ಮುಲ್ಪ ಪಂಡ ಎಂಕ್ಲೆಗ್ ಕೊಟ್ಟೆ ಪನ್ಪುನ ಇಜ್ಜದ ನಮ ಪರಗೋಡೆ ತೋಜುಂಡ <laughs> ನಮಕ್ ಕೊಟ್ಟೆ ಪನ್ಪುನ ಇಜ್ಜತ. ಸೊ ಅಂಚಾದ್ ಎಂಕ್ಲ ಮುಲ್ಪನೆ ಪಾಡೊಡಾಪುಂಡು. ಆ ಅಟ್ಟದ ಕರಿ ಮತ್ತುಂಡತ ಗೋಣಿಡ್ ಪತ್ತ್ ದೀಪುಂಡು. ಮಸ್ತ್ ಪುಗೆ ಪೋಪುಂಡತ. ಎಂಕ್ಲ ದಿಕ್ಕೆಲ್ಡ್ ಅಡಿಗೆ ಮನ್ಪುನ ಅಟ್ಟಗ್ ಮಸ್ತ್ ಪುಗೆ ಪೋಪುನ ಹಿಡ್ದಾರ ಕರಿ ಆದಿಪ್ಪುಂಡು ಗೋಣಿ ಪೂರ. ಅಂಚನೆ ಎಲ್ಲ ಲಗಡಿ ಪೋಂಡು. ಉಂದೆನ್ ನೀರು ಪಾಡ್ದೆ ಅಡಿಪೊಡತೆ ನನ. ಅಂಚ ಗೊತ್ತುಜಿ ದಾದ ಮಾತ ಮನ್ಪುನಂದ್. ಬೊಕ್ಕ ಉಂದು ಕಲೆಯಿನ ಬಜ್ಜೆನ್ ಪೆಜೊಟತಿ. ಅಂಚ ಕರಿ ಸರ್ತಿದ ಬಜ್ಜಿ ಮಾತ ಖಾಲಿ ಅನ್ನನ ಈ ಸರ್ತಿದ ಬಜ್ಜಿ ಪರ್ಂದುದು ಪರ್ಂದೊಂದುಂಡು ಉಲ್ಂಗುದು ಬೊಕ್ಕ ಕಲೆದ ಹೊಡತಿ. ಸೊ ಅಂಚ ಖರ್ಚು ಮಾತ ಇಪ್ಪುಂಡತ ನನ. ಜೋಕುಲು ಮಲ್ಲ ಲೆಕ್ಕನೆ ಖರ್ಚು ಜಾಸ್ತಿ ಆತ. ಸೊ ಅಂಚಾದ್ ಇತ್ತೆ ಬಜ್ಜಿ ಕಲೆಯಿನ. ಅಂಚ ನನ ಏನ ಒಂಚೂರು ಬೇಲೆ ಅಂತದೆ ಇಲ್ಲಿ ಮಾತಾಡ್ತದೆ. ಬೊಕ ಒಂಚೂರು ಕುಂಟು ಜೆಕ್ಕೆರುಂಡು, ಕುಂಟು ಅರ್ದೆರುಂಡು. ಅವು ಆಯಿ ಬೊಕ್ಕ ಬಜ್ಜಿ ಕಲೆ ಒಂದು ನಿಕಲ್ಡ ಪಾತೆರುವೆ. ಓಕೆ, ಬೊಕ್ಕ ತಿಕ್ಕುವೆ. ಹೇ ಗಾಯ್ಸ್, ಏನೈತೆ ಬೇಲೆ ಮಾತಾದು ಬಜ್ಜಿ ಎಲ್ಲೊಂದಿತ್ತೆ ಅದರ ಲಾಗ್ ಮನ್ಪಕ ಬಂದಾನೆ. ಈ ಕಡೆ ಒಂಚೂರು ಡಿಸ್ಟರ್ಬೆನ್ಸ್ ಮಾತ ಇತ್ತೇನೆ ಹೇಳ್ತಾರ, ಲಾಗ್ ಮನ್ಪೆರಾಗ ಆಯ್ಜಿ. ಸೊ ಅಂಚದು ಒಂಜಿ ಒಂಜರೆ ಪಟ್ಟಿ ಚೊಲ್ಲುದಾನಗ ಪೂರ ಸರಿಯಾಂಡು. ಸೊ ಅಂಚದಿತ್ತು ಪಿರ. ಸೊ ಅಂಚದಿತ್ತೆ ಲಾಗ್ ಮಲ್ತೊಂದುಲ್ಲೆ. ಬಜಕ್ರೆ ಪಕ್ಕಿಲು ಏತ್ಲಲ್ಲ ಅವು ಅರೆಗಾಲಡೆ ತೋಜುನು ಮರಿಯಲಡ್ ಓಡೆ ಪೋದಿಪ್ಪು ಅಂದೇ ಗೊತ್ತುಜಿ. ಬೊಕ್ಕ ಈ ಬಜಕ್ರೆ ಮಾತ ಇಪ್ಪುಂಡತ ಎಂಕ್ಲ ಜಾಲ್ಡ್ ಕುಕ್ಕುದ ಮರ ಐಟ್ ಬೊಕ್ಕ ಅಂದು ಚೆಕ್ಕದ ಮರ ಮಾತ ಉಂಡು. ಐತ ಬಜಕ್ರೆನ ರಂಟೊಂದು ದಾದಾನ ಮಂತೊಂದಿಪ್ಪ. ಅವು ಬತ್ತನ ಬುಂಡು ಬುಂಡೆ ಬರ್ಪುಂಡು ಒಂಜಿ ಪತ್ತ್ ಪಕ್ಕಿಲು ಒಟ್ಟು ಒಟ್ಟಿಗೆ ಇಪ್ಪು. ಅಂಚ ಮಾತ ಕತೆ ಗೈಸ್. ಬೊಕ್ಕ ಆಂಡ್ ನನ ಆತುಂಡು ಚೆಲ್ಲರ ವಾಂಡ ಆಂಡ್. ನನ ಕಜಿಪು ಮಾತ ಆವಡತೆ, ಟೊಮೆಟೊ ಸಾರು ಮನ್ಪುನ ಸೊಸೈಟಿದಾರಿ ದೀತನ. ಬೊಕ್ಕ ಎಂಕ್ಲ ಅರಿಂಡತ ಅವು ಜಯ ಕುಚ್ಚಲಕ್ಕಿ ಕೊಂತರ್ಪುನ ಎಂಕ್ಲೆ ಏಪಲ. ಆ ಜಯ ಕುಚ್ಚಲಕ್ಕಿ ಬೇಯರಗ್ 2.5 ಗಂಟೆ ಬೋಡು. ಸೊ ಅಂಚಾದ್ ಎಂಕ್ಲು ಇತ್ತೆ ಇನಿ ಇಂದೆನ್ ದೀತನ ದಾದ ಸೊಸೈಟಿದ ಕನಕ್ ಒಂಚೂರು ಮುಗಿಯೊಂದು ಬತ್ತುಂಡು. ಅಂಚಾದ್ ಸೊಸೈಟಿದ ಅರಿ ದೀಪುನದ ಅರಿಲ ಮುಗಿಯೊಂದು ಬತ್ತುಂಡು. ಮುಲ್ಪೊದೊಲಿ ಒಂಜಿ ಬಟ್ಟಿ ಉಂಡು ಪಾಡ್ದಿತ್ತೆ. ಅಂಚ ಉಂದೆನ್ ಒಂಜಿ ಅರ್ಧ ಬಟ್ಟಿ ಕಳಿದ್ ಐದು ಬೊಕ್ಕ ಒಂದು ಕಜಿಪು ಮನ್ಪೊಡು, ಟೊಮೆಟೊ ಸಾರು ಮಂತಿಪ್ಪುಂಡು. ಅವು ಬೊಕ್ಕ ಸೊಸೈಟಿದ ವನಸುಗು ಟೊಮೆಟೊ ಸಾರು ಶೋಕ್ ಆಪುಂಡು. ದಾದ ಪಂಡ ಒಂಜಿ ಪಾರ್ಟ್ ಟೈಮ್ ಜಾಬ್ ಮನ್ಪೊಡು ಉಂದೆನ್ ಇತ್ತೆ ಯಾನ್ ಜಾಬ್ ಅಪ್ಡೇಟ್ಸೇ ಪಾಡೊಂದಿಜ್ಜದ. ಕೆಲವುದಕ್ಲೆ ಯೂಸ್ ಆತುಂಡು ಪಂಡೆರ್ ಎಂಕ್ ಮೆಸೇಜ್ ಮಂತುದು. ತೂಕ ಅವು ಇತ್ತೆ ಒಂಚೂರು ಕಮ್ಮಿಲ ಬರೊಂದುಂಡು. ಐಡ್ದ್ ಬೊಕ್ಕ ಐಟ್ ಔಟ್ ಆಫ್ ಕಂಟ್ರಿ ದಾನೆ ಇಪ್ಪುನ ಐನ್ ಪೂರ ಪಂದ್ ಬೊಕ್ಕ ಎಲ್ಲೆ ಒಂಜಿಗ್ ಒಂಜರೆ ಆಂಡ ಏರ್ ಹೊಣೆ ಆತ. ಇತ್ತೆ ಒಂಜಿ ನಿಕುಲು ತೂವೊಂದಿಪ್ಪುವರ್ RPCದ ಎನ್ನಡ ಒಂಜಿ ರಡ್ಡ್ ಜನ ಪಂಡೆರ್ RPCಗೆ ಜಾಯ್ನ್ ಆಲೆ, RPCಗೆ ಜಾಯ್ನ್ ಆಲೆ ಇಂದ್. ವೀಡಿಯೋ ತುಂಡಾಂಡ್ ಕಾಸು ಬರ್ಪುಂಡು ಪನೊಂದಿತ್ತೆರ್. ಎಂಕ್ ವೀಡಿಯೋ ತೂಪುನ ಬೊಡ್ಚಿ, ಕಾಸು ಬರ್ಪುನ ಬೊಡ್ಚಿ ನಾನು ಇತ್ತೆ. ಅಂಚ ರಡ್ಡ್ ಜನ ಪಂದಿತ್ತೆರ್ ಸೇರ್ಲೆ ಸೇರ್ಲೆ ಅಂದ್, ಯಾನ್ ಸೇರ್ಜಿ. ಐಟ್ ಬೊಕ್ಕ ಯಾನ್ ಮೋದಿ ಕೇರ್ ಪನ್ಪುನ ಒಂಜಿ ದಾದನ್ನ ಚೈನ್ ಬಿಸ್ನೆಸ್ ಪಂಡ ಅಕ್ಲೆಗ್ ಬೆಚ್ಚ ಆಪುಂಡು. ಅವು ಚೈನ್ ಬಿಸ್ನೆಸ್ ಜನ ಸೇರ್ಸೊಂದು ಪೋಡು. ಐಟ್ ಇತ್ತೆ ಐಟ್ ನಮ್ಮಡ ಒಂಚೂರು ದುಡ್ಡು ಇತ್ತು. ನಾವು ಯಾನ್ ಕಾಲೇಜ್ ಪೋನಾಗ ಜಾಯ್ನ್ ಆತ್ನ, ಎನ್ನಡ ಅಪಗ ಒಲ್ತು ದುಡ್ಡು ಎನ್ನ ಕಾಲೇಜಿದ ಖರ್ಚಿಗೆ ಮಾಯ್ಪ್ ಮಂತೊಂತೆ ಅದ. ಸೊ ಅವು ಸರಿ ಆವೊಂದಿತ್ತು. ಅವುಲ ಯಾರೊಂದು ಇಜ್ಜಂಡ್ ಬೊಕ ಚಿಕ್ಕಿನಕ್ಲು ಮತ್ತೆ ಕೊರ್ನ ಉಂದು ಕಾಲೇಜಿಗೆ. ಐಡ್ ಬೊಕ್ಕ ಎನ್ನ ಅಂಚ ಫ್ರೆಂಡ್ಸ್ನಕ್ಲು ಒಟ್ಟು ಅಂಚ ಇಂಚ ಪೋನಾಗ ಬೋಡಾಪುಂಡತ. ಸೊ ಅಂಚ ಸೊ ಅಂಚ ಮೋದಿ ಕೇರನ್ ಬುಡಿ ಒಂಜಿ ರಡ್ಡ್ ತಿಂಗೊಳು ಇತ್ತೆ. ಒಂಜಿ ರಡ್ಡ್ ಮೂಜಿ ಪ್ರಾಡಕ್ಟ್ ಪರ್ಚೇಸ್ ಮಂತೆ ಆತೆ. ಐಡ್ದ್ ಬೊಕ್ಕ ಎಂಕ್ ಜಾಸ್ತಿ ಪರ್ಚೇಸ್ ಮನ್ಪೆರ್ಲ ಇಜ್ಜಿ. ದಾಯೆ ಪಂಡ ಅವು ಪ್ರಾಡಕ್ಟ್ ಮಾತ ಕಾಸ್ಟ್ಲಿ, ಭಯಂಕರ ಕಾಸ್ಟ್ಲಿ. ಸೊ ಅಂಚಾದ್ ಐನ್ ಬುಡಿ. ಐಡ್ ಬೊಕ್ಕ ಯಾನ್ ಡಿಸೈಡ್ ಮಂತೆ ಒವ್ಲ ಬೊಡ್ಚಿ, ಯಾನ್ ಬೆಂದು ತಿಂದನೆ ಯಾರು ಧರ್ಮಗ್ ಬರ್ಪುನ. ಐಡ್ದ್ ಬೊಕ್ಕ ನಮ್ಮ ಮನೆ ಐಡ್ದ್ ಬೊಕ್ಕ ಎಂಕ್ ಮುರನಿ ಇನ್ಸ್ಟಾಡ್ ಒರ್ತಿ ಪೊಣ್ಣು ಪೊಣ್ಣಾನೇರಿ ಗೊತ್ತು ಮೆಸೇಜ್ ಮನ್ಪುನ. ಓ ಪಂಡ ಕಂಪನಿದ ನೇಮ್ ಪಂಡ ಪ್ರಾಬ್ಲಮ್ ಆಗೊತ್ತುಜಿ. ಎನ್ನ ಫ್ರೆಂಡ್ನಗ್ಲು ಆಲ್ರೆಡಿ ಮೈಸೂರು ಮಟ್ಟ ಪೋದು ಅಲ್ಪ ಅಕ್ಲೆನ್ ಫುಲ್ ಬ್ರೈನ್ ವಾಶ್ ಮನ್ಪವೇರವ ಪಂಡ ಅಂಚ ಇಂಚ ಅಂದ್ ಪೂರ ಎಡ್ಡೆ ಸ್ಪೀಚ್ ಕೊರ್ಪೆರ್. ಸ್ಪೀಚ್ ಕೊರ್ನೆಡ್ ನಮ ದಾದನ ಆವೊಡು ಉಂದೆನ್ ನೋಡು. ಸೊ ಎನ್ನ ಫ್ರೆಂಡ್ನಕ್ಲು ಪೋದಿತ್ತೆರ್, ಒಂಜಿ ವಾರ ದಾನ್ನ ಮೈಸೂರುಡು ಇತ್ತೆರ್. ಕಂಪನಿದ ನೇಮ್ ಪನ್ಪೆ ತುಕ ದಾದಲ ಆವಂದ್ ನೆನ್ಪೆ. ವೆಕ್ಸನ್ ಪಂದ್ ಆ ಕಂಪನಿದ ನೇಮ್. ಸೊ ಉಂದೆಟ್ ವೆಕ್ಸನ್ ವರ್ಕ್ ಮನ್ಪುನಗ್ಲ ಎನ್ನ ಲಾಗ್ ತೂವೆರ್. ಬಟ್ ಯಾನ್ ಪನ್ಪುನು ಎನ್ನ ಫ್ರೆಂಡ್ನಗ್ಲೆ ಅನುಭವ ಆಯಿನೆನ್ ಪನ್ಪುನ ಯಾನ್. ದಾದ ಪಂಡ ಅಕ್ಲೆನ್ ಲೆಪ್ಪೈರ್ ಪಂಡ ಫಸ್ಟ್ಗೆ ದಾಲ ಪನ್ಪುಜೆರ್, ಆಫೀಸ್ ವರ್ಕ್ ಆಫೀಸ್ ವರ್ಕ್ ಅಂದ್ ಪನ್ಪುನ. ಐಟ್ಲ ಇಂಟರ್ವ್ಯೂ ಮಂತ ಇಪ್ಪುಂಡುಗೆ. ಅಂಚ ಇಂಟರ್ವ್ಯೂಡ್ ರಡ್ಡ್ ಜನಲ ಪಾಸ್ ಆತೆರ್. ದಾದ ಇಂಟರ್ವ್ಯೂ ಗೊತ್ತುಜಿ, ಆಫೀಸ್ ವರ್ಕ್ ಅನ್ಪೆರ್. ಫಸ್ಟ್ಗೆ ನಮ ಪೇ ಮನ್ಪೊಡು ಏತ್ 50,000 ಇಜ್ಜಂಡ 30,000 ದಾನ್ನ ಪೇ ಮನ್ಪೊಡುಗೆ. ಪೇ ಮಂತುದು ಕೆಲವುದಕ್ಲು ಮತ್ತೆ ಎನ್ನ ಫ್ರೆಂಡ್ನಕ್ಲು ಮತ್ತೆ ಪಂಡೊಂದಿತ್ತೆರ್, ಅಕ್ಲು ಅಕ್ಲ್ನ ಪೇರೆಂಟ್ಸ್ಗ್ ಗೊತ್ತಿಜ್ಜಂದೆ ಅಕ್ಲ್ನ ಬಂಗಾರ್ನ ಮತ್ತೆ ಅಡದಿದ್ದು ಅಡವು ದೀದ್ ಕಾಸು ಮಾತ ಕೊರ್ತುನ ದಾದದ ಅಪ್ಪ ಅಮ್ಮನಕ್ಲು ಬಂಗ ಬತ್ತುದು. ಕೆಲವುದಕ್ಲ್ನ ಅಪ್ಪ ಅಮ್ಮನಕ್ಲು ಮಾತ ಬಂಗ ಬತ್ತುದು ಅಕ್ಲೆಗ್ ಉಂದು ಬಂಗಾರ ಮಂತಿಪ್ಪೆರ್. ಐನ್ ಪೂರ ಅಂಚ ಮಾತ ಮಂತುದು ಪೊಕ್ಕಡೆ ದುಡ್ಡು ಆಪುಂಡ ಇಜ್ಜ ಸೆಕೆಂಡರಿ, ಬಟ್ ಒಂಜಿ ಇಲ್ಲಗ್ಲ ಇನ್ಫಾರ್ಮ್ ಅಂತ ಇಪ್ಪುಜೆರ್. ಕಂಡು ಕಂಡದ್ ಮುಕ್ಲೆ ದೀದ್ ದುಡ್ಡು ಹೊಡದ ಇಲ್ಲಡಿಗೆ ಏನ್ರ ಬೋಡಿಗೆ ಆಪುಂಡು. ಅಂಚ ಉಂದು ಬಂಗಾರ್ನ ಮಾತ ಅಡ್ಡಾದಿಪ್ಪುನ. ಅಂಚ ಎನ್ನ ಫ್ರೆಂಡ್ ಬುಕ್ಕೊರ್ತಿ ರೆಡಿ ಇತ್ತಲ್ ಪೋವೆರಗ್. ಅಂಚ ಇಂಬಲೆಗ್ ಬೊಕ್ಕೊರ್ತಿಗ್ ಪೋಯೆರಗ್ ದಾದನ ಆಯ್ಜಿಗೆ ಪಂಡ ಅಲೆಗ್ ಅಲ್ಪನೆ ಬುಲಿಪೆರ್ನೆ ಬತ್ತನಿಗೆ ಪಂಡ ಆತ್ ಅಂತ ತಿರುಗಿ ಹೋಗ್ಬೇಡಿ ಹೋಗ್ಬೇಡಿ ಇಂದೆ ಪನ್ಪುನಗೆ. ಏತ್ ಬ್ರೈನ್ ವಾಶ್ ಮನ್ಪೆರ್ ಪಂಡ, ಸೊ ನಮ ದಾದ ಇಲ್ಲದ ಪರಿಸ್ಥಿತಿ ನೆಂತೊಂದು ಬುಲಿಪು ಅಡೆ ಮುಟ್ಟಗ್ಲು ಲೆತ್ತ ಪೋಪೆರ್ ಸ್ಪೀಚ್ ಡಿ ಖಾಲಿ. ಸೊ ಅಂಚಾದ್ ಎನ್ನ ಫ್ರೆಂಡ್ ಅಗ್ಲ್ನ ಸ್ಪೀಚ್ ಕೇಂದ್ ಪೂರ ಬುಲ್ತಲ್ಗೆ. ಇಪ್ಪುಗ ಇಪ್ಪುಗ ಅಂದೆ ಆಪುಂಡಿಗೆ. ಬುಕ್ಕ ಅಕ್ಲ್ನ ದುಡ್ಡು ಐತ ವಿಷಯ ಬನ್ನಗ ಇಂಬಲೆಗ್ ಆಂಡಿಗೆಂದು ನಮಕ್ ಆಪುನ ಅತ್ತಂದು. ಐಡ್ ಬೊಕ್ಕ ಅಲ್ಲ ಮೋದಿ ಕೇರ್ ಮಾತ ಇತ್ತಲ್. ಆಲ್ ಪಾಪ ಒಂಜಿ ಮೋದಿ ಕೇರ್ಗ್ ಒಂಜಿ 10,000 ಅಲ್ಲ ಅಕೌಂಟ್ದ ದುಡ್ಡು ಪೂರ ಖಾಲಿ. ಮೋದಿ ಅಲೆಗ್ ಒಂಜಿ ರೂಪಾಯಿಲ ಬತ್ತಿಜಿ ಸತ್ಯ ಪನೊಡಂಡ. ಏನ್ ಮೋದಿ ಕೇರ್ನ ದೂರ್ನತ್ ಫಸ್ಟ್ಗೆ ನಮ್ಮ ಮಸ್ತ್ ಇನ್ವೆಸ್ಟ್ ಮನ್ಪುಲೆಕ ಇಪ್ಪುಂಡು. ಪಂಡ ಇತ್ತೆ ಏರ್ಲ ಜಾಯಿನ್ಲ ಆಪುಜೆರ್. ನಮ ಇತ್ತೆ ನಮ್ಮ ಅಂಡರ್ಡ್ ಇಪ್ಪುನಕ್ಲೆನ್ ದೆತ್ತೊನ್ಲೆ ಪನೊಡಂಡ ನಮ ದೆತ್ತೊನೊಡತ. ಸೊ ನಮ ದೆತ್ತೊನುವ. ಐರ್ದ್ ಬೊಕ್ಕ ನಮ್ಮ ಅಂಡರ್ಡ್ ಇಪ್ಪುನಕ್ಲೆನ ಜಾಯಿನ್ಲ ಆಯೆರಿಜ್ಜಿ. ಐರ್ದ್ ಬೊಕ್ಕ ಅಕ್ಲ ಪರ್ಚೇಸ್ ಮನ್ಪೆರಿಜ್ಜಿ. ಅವು ಮಾತ ನಮಕ್ ಲಾಸ್ ಅತ. ಅಂಚ ಐರ್ದ್ ಬೊಕ್ಕ ಇಂಬಲೆಗ್ ಪೋಡಿಗೆ ಆಂಡಿಗೆ ದುಡ್ಡು ಮಾತ ಕಟ್ಟೊಡು ನನ್ನಗ. ಇಂಬಲ್ ಅಪ್ಪಗ್ ಮಾತ ಫೋನ್ ಅಂತನ್ನಗ ಬಲ್ಲೆ ನಿಕುಲು ಸೀದಾ ಅಂದ್ ಮಾತ ಪಂಡೆರ್ಗೆ. ಅಂಚ ಇಂಬಲ್ ಮೊಕುಲು ಸೀದಾ ಬತ್ತೆರ್. ಅಂಚ ಅವೇ ಕಂಪೆನಿದ ಬುಕ್ಕೊರ್ತಿ ಪೊಣ್ಣು. ನಮ್ಮ ಲೋಕಲ್ ದಕ್ಲೆ ಇಪ್ಪುನ ಪೂರ ಕುಡ್ಲ ಕುಡ್ಲದಕ್ಲೆ. ಈ ಬುದ್ಧಿವಂತರ ಜಿಲ್ಲೆಡ್ ಬುದ್ಧಿವಂತರ ಅತ್ತನ್ನಗ್ಲೆ ಇಪ್ಪುನಂದು. ಎನ್ನ ಫ್ರೆಂಡ್ ಪಂಡಲ್, ಅವು ಕಂಪೆನಿ ಮೈಸೂರುದ, ಬಟ್ ಮೈಸೂರುದವಡ್ ಅವ್ರು ಉತ್ತರ ಕರ್ನಾಟಕದಲ್ಲಿ ಏರ್ಲ ಐಟ್ ಇಜ್ಜೆರ್. ಒಂಜಿ ಇತ್ತಿನ ಒಂಜಿ ರಡ್ಡ್ ಮೂಜಿ ಜನ ಉಲ್ಲೆರ್. ಐಟ್ ಇಪ್ಪುನ ಆಲ್ಮೋಸ್ಟ್ ನಮ್ಮ ಕುಡ್ಲದಕ್ಲೆ ಇಂದ್. ದಾಯಿಗ್ ಬೇತೆಕ್ಲು ದಾಯಿ ಇಜ್ಜಿ? ಮೈಸೂರುದಕ್ಲೆ ದಾಯಿ ಇಜ್ಜೆರ್? ಮಂಡ್ಯದಕ್ಲು ದಾಯಿ ಇಜ್ಜೆರ್? ಹಾಸನದಕ್ಲು ದಾಯಿ ಇಜ್ಜೆರ್ ಅತಾ? ಲೋಕಲ್ದಕ್ಲು ಮಸ್ತ್ ಜನ ಉಲ್ಲೆರ್ಗೆ. ಬಳ್ಳಕ್ಕ, ಗುತ್ತಿಗಾರು, ಸುಳ್ಯ, ಪುತ್ತೂರು ಇಂಚಿದಕ್ಲು ಮಾತ ಉಲ್ಲೆರ್ಗೆ. ನಮ ಮಂಗೇರ್ ನಮ್ಮ ಪಕ್ಕ ನಂಬು ಅತ. ಮಂಗ ಅನ್ಪೆರೆ ಬಾರಿ ಎಡ್ಡೆ ಆಪುಂಡು. ಅಂಚ ಮೊಕುಲ್ಲ ಮಸ್ತ್ ನಂಬುದಿತ್ತೆರ್ ಸ್ಪೀಚ್ಗೆ ಏನಾಗ ದುಡ್ಡುಡು. ನಮ್ಮ ಎನ್ನ ಫ್ರೆಂಡ್ನಕ್ಲು ಪೂರ ಒಂಜೇ ಲೆಕ್ಕ. ಪಂಡ ಎಂಕ್ಲ ಒಂಚೂರು ಫಿನಾನ್ಷಿಯಲಿ ವೀಕ್ ಉಲ್ಲ. ಸೊ ಅಂಚ ದುಡ್ಡುದ ವಿಷಯ ಬನ್ನಗ ಮೊಕ್ಲೆಗ್ ಮಂಡೆ ಹೆಚ್ಚಾಂಡ. 50,000 ಹೊರನೆ ಕಟ್ಟೊಡು ನನಗೆ ಒಲ್ತು ಕಟ್ಟುನ ಎಲ್ಲದಾನಿ ದಾಲ ಹೆಚ್ಚು ಕಮ್ಮಿ ಆಂಡ. ಬೊಕ್ಕ ಬುಕ್ಕೊರ್ತಿ ಫ್ರೆಂಡ್ ಆಲೊಂಚೂರು ಸೂಕ್ಷ್ಮ ಮನಸ್ಸು, ಆಲೋಚನೆ ಅನ್ಪಲ್, ಶೇ ಏನಪ್ಪ ಎಂಚ ದುಡ್ಡು ಮಂತ್ ಕೊರ್ಪುನ ಅಂಚ ಮತ್ತೆ ಆಲೋಚನೆ ಅನ್ಪಲ್. ಸೊ ಅಂಚನೆ ಎಂಟ್ನಾಲೆ ಬುಲ್ಪೆರ್ನೆ ಅತ್ತನಿಗೆ ಅಲ್ಲಿ ನೈಟ್ ಇಡೀಕ ಬುಲ್ತೊಂದಿತ್ತಲ್. ಬೊಕ್ಕ ಇಂಚಿ ಬರ್ಪನನ್ನ ಬರ್ರ ಬುಡೊಂದಿಜ್ಜೆರ್ಗೆ, ಪೋಡ್ಚಿ ಪೋಡ್ಚಿ ಪನೊಂದುಲ್ಲೆರ್ಗೆ. ಎಂಚಿನ ಅವಸ್ಥೆದ ಅಕ್ಲೆಗ್ ಒಂಜಿ ಜನ ಸೇರ್ಸಂಡ ಏತೋ ದುಡ್ಡು ತಿಕ್ಕುಂಡು. ಅಂಚ ಅಂಚ ಆ ಸೇರ್ಸೈನಕ್ಲು ಮೊಕ್ಲೆನ್ ಸೇರ್ಸಾಯಿರತ್ತ ಅಕ್ಲೆಗ್ ತಿಂಗೊಳುಗು 30,000 ಮುಟ್ಟ ಆರ್ಪುಂಡು. ಒರಿಯನ್ ಸೇರ್ಸಂಡ ಏತೋ ಸುಮಾರು ಅಮೌಂಟ್ ತಿಕ್ಕುಂಡು. ಅಂಚ ಅವೇ ಕಂಪೆನಿಡ್ ಬುಕ್ಕೊರ್ತಿ ಎಂಕ್ ಮೆಸೇಜ್ ಅಂತ ಇತ್ತಲ್. ಮುಕ್ಲು ಉಂಡದ ಪೊಣ್ಣುಲು ವಾಟ್ಸಪ್ ಗ್ರೂಪ್ ಇಪ್ಪುಂಡದ, ಐಡ್ದ್ ನಂಬರ್ ದೆಪ್ಪುನು, ಹಾಯ್ ನಿಕ್ಲು ಜಾಬ್ ತೂವೊಂದುಲ್ಲರ ಅಂಚ ಇಂಚ ಅಂದ್ ಮೆಸೇಜ್ ಮನ್ಪುನ. ಎಂಕ್ ಬೊಕ್ಕ ಅವೇ ಕಂಪೆನಿಡ್ ಇಪ್ಪುನಂದು ಗೊತ್ತಾಂಡು. ತುಳಸಿನಕ್ಲು ಮಾತ, ಎನ್ನ ಫ್ರೆಂಡ್ ತುಳಸಿನಕ್ಲು ಪೋತ್ನ ಅಕ್ಲು ಮಾತ ಅವೇ ಕಂಪೆನಿಡ್ ಇಪ್ಪುನಂದು ಗೊತ್ತಾಂಡು. ಸೊ ಅಂಚಾದ್ ಕೇಂಡೆ ಒವು ಮಾತ ಕಂಪೆನಿಂದ್. ಅಕಲ್ಟೆಲ್ಲ ಕೇಂಡೆ, ವೆಕ್ಸನ್ ಅಂದ್ ಪಂಡೆರ್. ಎಂಕ್ ರಪ್ಪಾಂಡ್ ಬೊರ್ಚಿ ಗೊತ್ತಾಂಡ್ ಎಂಕ್ ನಿಕ್ಲ ಕಂಪೆನಿದ ಹಣೆ ಬರಹ ಅಂದಂಡೆ. ಸೊ ಅವು ಪೂರ ಲೋಕಲ್ದಕ್ಲೆ ಮೆಸೇಜ್ ಮನ್ಪುನು. ಈ ಗ್ರೂಪ್ ಮಾತ ಉಂಡದ ನಮ್ಮ ವೆಬ್ಸೈಟ್, ಈ ಸುದ್ದಿ ಬಿಡುಗಡೆ ಆದಿಪ್ಪು, ಕಹಳೆ ನ್ಯೂಸ್ ಇಂಚಿನ ಮಾತ ಗ್ರೂಪ್ ಇಪ್ಪುಂಡತ, ಐಡ್ದ್ ನಂಬರ್ ದೀಪುನು, ಬೊಕ ಮೆಸೇಜ್ ಅನ್ನ ಜಾಯ್ನ್ ಆಪರ ಅಂದ್. ಅಂಚ ಅಂಚನೆ ಮುರಣಿ ಇಂದೆಟ್ಟು ಬತ್ತುಂಡು ಇನ್ಸ್ಟಾಡ್ಲ. ಎಂಕ್ ಇನ್ಸ್ಟಾಡ್ ಸುಮಾರು ಬರೊಂದಿಪ್ಪುಂಡು ಅಂಚಿನ ಮೆಸೇಜ್ ಅವ. ಮುರಣಿ ಪೊರ್ಲು ಜಗಳ ಅಂಡ್ ಎಂಕಲ ಅಲ್ಲಿಗ್ಲ. ಅವು ಮಾತ್ರ ಕುಡ್ಲದ ವೆಕ್ಸನ್ ಕಂಪೆನಿ, ಕುಡ್ಲನ್ ಪಂಡಲ್. ಎನ್ನಡನೆ ಚಾಲೆಂಜ್ ಅನ್ಪೆರತ್ತಲ್ಲ, ಎನ್ ನಿಕ್ಲೆಗ್ ಪ್ರೂವ್ ಮನ್ಪೆ, ಎನ್ ನಿಕ್ಲೆನ ಐಡಿನ ನೆಂಪಿಡೋನ್ವೆ, ಅಂಚ ಇಂಚ ಮಸ್ತ್ ಪಂಡಲವ. ಎಂಕ್ ತೆಲಿಕೆಲ ಬರೊಂದಿತ್ತುಂಡು. ದಾಯೆಂಡ ಎಂಕ್ಲೆಗ್ ಮೋದಿ ಕೇರ್ಡ್ ಅನುಭವ ಆತುಂಡು. ನಿಗುಲು ಒಂಜಿ ವರ್ಷಡ್ ಒಂಜಿ ಕಾರ್ ಉಂಡದ, BMW ಕಾರುಗೆ ಐನ್ ದೆಪ್ಪರ್ ನಿಗ್ಲಿಂದ ಎಂಕಲ ಜಾಯ್ನ್ ಆನಗ ಸ್ಪೀಚ್ ಮೊಕ್ಲೆನ ಐನ್ನೆ ಮಲ್ಲ ಎಂಕಲೆಗ್ ಎಂಕ್ ಪಂಡಲ್, ನಿಕ್ಲೆಗ್ ಏನ ಬರ್ಪೆರ್ತೆ ಮೆಸೇಜ್ ಅನ್ಪೆ, ಇಂದುವೆ ಐಡಿ ನೆನ್ಪಿಡೊಂಪೆ, ನಿಕ್ಲೆ ಏಪಂದ್ಲ ಅಂದೆಕ್ ಬರುವರೆ ಪಂಡ ಇಂಚಿನ ಬಿಸ್ನೆಸ್ಗ್ ನಿಕ್ಲು ಬರುವರೆ ತೂಕ, ಒಂಜತ್ತೊಂಜಿ ದಿನ ಎನ್ನ ನೆನಪಾವು ಅಂಚ ಇಂಚ ಅಂಡೇರ್. ಯಾನ್ ಮೋದಿ ಕೇರ್ಡೇ ನೆಂತದೆ, ಎಂಕ್ ನನ ಅಂದೆತ್ತ ಸಹವಾಸ ಬೊರ್ಚಿಂದ್ ಪಂಡ ಐಟ್ ಜೀವನಾಂತನಕ್ಲು ಉಲ್ಲೆರ್ ಅತ್ತಂದತ್. ಆಂಡ ಅವು ನನ ನನ ಐಕ್ ಅವು ಕೊರೋನಾ ಟೈಮ್ ಒಂಜಿ ಟೈಮ್ ಐಕ್ ಇತ್ತುಂಡು. ಅಪಾಗ ಸೇರ್ನಕ್ಲೆ ಉಂದು ಆವೊಂದುಲ್ಲೆರ್, ನನ ನನ ಸೇರ್ನಕ್ಲೆ ಅವು ಡೌಟ್. ಇತ್ತೆ ಒಂಜಿ ರಡ್ಡ್ ಕಂಪೆನಿ ಎತ್ತಂಚಿನ ಮತ್ತೆ ಇಪ್ಪುನ ಏತೋ ಸುಮಾರು ಕಂಪೆನಿಲು ಉಲ್ಲ ನಮ್ಮ ಇಂಡಿಯಾಡ್. ದಾದ ಐಕ್ ಇತ್ತನ ಪನ್ಪೆರಪ್ಪ. ಮುರಣಿಯಾಲ್ ಎನ್ನೋಡು ಜಗಳ ಅಂತ ನಾನು ಮಸ್ತ್ ಪಂಡಲ್. ಓ ದೇವ್ರೆ, ಯಾನ್ ಕಾಮದ್ ಪಾತೆರೊಂದು ಬಲ್ ಸಡನ್ ರಾಶ ಉಂತುಲ್ಲಲ್. ಬೊಕ್ಕ ಪಂಡೆ, ವೆಕ್ಸನ್ ನಾನೇ ಬರ ಹೆಂಗೆ ಗೊತ್ತುಂಡು, ಎನ್ನ ಫ್ರೆಂಡ್ನಕ್ಲೆನ ಏತ್ ರಡ್ಡ್ ಮೂಜಿ ದಿನ ಬುಲ್ಪೈನ ಅವು ಸುರುಗೆ. ಬೊಕ್ಕ ಎನ್ನ ಫ್ರೆಂಡ್ನಗ್ಲು ಇತ್ತನ ರೂಮ್ಮೇಟ್ಸ್ ಮತ್ತು ಸಾಲ ಮತ್ತ ಮಂತದು ಅಪ್ಪ ಅಮ್ಮ ಗೊತ್ತಿಜಂದೆ ಅವು ಎಂಚಿನದ. ಬೊಕ್ಕ ಏರ್ಲ ಹೆಚ್ಚು ಕಮ್ಮಿ ಆಂಡ ಏರು ಜನ ಆತ ಪಂಡೆ. ಯಾನ್ ಸೇರುಜಿ, ಯಾನ್ ಸೇರುಜಿ ಅನ್ನಿಗ ಅಲ್ಲಿ ಬೆಚ್ಚದು ಒಬ್ಬೋ ಎಂಚಿನ ರೌದ್ರವತಾರ ಜಸ್ಟ್ ಆತೆ ಬನ್ನ. ಐಡ್ದ್ ಬೊಕ್ಕ ಪಂಡೆ, ದಾಯಿ ಸೇರುಜಾರ ಅಂಚ, ಎಂಕ್ ವೆಕ್ಸನ್ನ ಬಗ್ಗೆ ಗೊತ್ತುಂಡು ಪಂಡೆ. ಐಡ್ದ್ ಕರೆ ನಿಗುಲು ಅಂಚ ಪೂರ ಪನೊಡ್ಚಿ, ನಿಗುಲು ಒಂಜಿ ದಿನ ಬರುವಾರ ಅಂಚ ಇಂಚ ಅಂದೆರ್. ಬೊಕ್ಕ ಯಾನ್ ಅಲಕೊಂಡೆ ಅತ್ ಯಾನ್ ಆತ್ ಕಾಮಾದ್ ಪಾತೆರೊಂದುಲ್ಲೆ. ಅಯ್ಯೋ ದೇವ್ರೆ, ಅವೆ ಇದ್ದದನ್ನು ಇದ್ದಂಗೆ ಹೇಳಿದ್ರೆ ಎದೆಗೆ ಬಂದು ಒದ್ರಂತೆ ಅಂದ್ ಒಂಜಿ ಗಾದೆ ಉಂಡತ, ಸೇಮ್ ಅಂಚನೆ ಆತುಂಡು. ದಾಲೆ ಯಾನ್ ಯಾನ್ ರ್ಯಾಶ್ ಅವಡು ದಾಯೆ ಪಂಡ ಆ ನಮ್ನೆ ರಂದೊಂತಲ್ಲ. ಯಾನ್ ಒರ ಸೇರುಜಿಂದ್ ಪಂತೆ. ಐದು ಬೊಕ್ಕಲ ಹಲೋ ಅಕ್ಕ ಸೇರ್ವರಾ ಸೇರ್ವರಾ ಸೇರ್ವರ ಇಂಚಿನ ಒಂಜಿ ಸರ್ತಿ ಪಂಡ ಅರ್ಥ ಅವಡತ. ಚ ಅಂಚ ಯಾನ್ ರ್ಯಾಶ್ ಅವಡು, ರ್ಯಾಶ್ ಆಯ್ನ ಆಲು ದಾಯೆಗ್ ಇತ್ತಿನೇನು ಪಾತೆರಿ ಐಕ್. ಅಂಚ ಗೈಸ್, ಯಾನ್ ಒಂಚೂರು ಗಂಟೆ ಒಂಜಿ ಗಂಟೆ ಅವನು ಬತ್ತನೆ, ಒಂಚೂರು ಬಜ್ಜಿ ಉಳ್ಳದು ಬೊಕ್ಕ ಕಜ್ಜಿ ಮನ್ಪೊಡು. ಬಾಯ್, ಬೊಕ್ಕ ತಿಕ್ಕುವೆ. ಗೈಸ್, ಮಲ್ಪ ಒಂಜಿ ತುಲೆಗೆ ಉಂದು ಯಾನ್ ಮುರಣಿ ಕಡಬರ್ದು ಪತ್ತ ಬತ್ತೆನ. ಉಂದೆಕ್ ಕಟ್ಟಿಗೆ 15 ರೂಪಾಯಿ. ಉಂದು ಸುಮಾರು ಒಂಜಿ ತಿಕ್ಕುಂಡು. ಉಂದೆಟ್ ಯಾನ್ ಮೆಗ್ಯಗ್ ಮಾತ ಕೊರ್ತೆ. ಉಂದು ಶೋಕ್ ಆಪುಂಡು ಕಾಯ್ಪುನಗ. ಯಾನ್ ಇತ್ತೆ ಕಾಯ್ತ್ ತೋಜಿಪವೆ. ಉಂದೆನ್ ನಿಕ್ಲು ತಿಂತಾರ ಅಂದ್ ಪನ್ನಿ. ಪಂಡ ಯಾನ್ ಸೋಂಟೆ ಮಾತ್ರ ತೂವೊಂದಿತ್ತನ ಸಂತೆಡ್ ಅವ್ಲು ಓಲ್ಲ. ಉಂದೆನ್ ಯಾನ್ ಮುರಣಿ ಫಸ್ಟ್ ಟೈಮ್ ತೂಯಿನ. ಅಂಚ ಒಂಜಿ ಪತ್ತಾತ್ನ ಅಲ್ಲ್ ಬೇತೆ ಬೇತೆ ಉಂಡು. ತೂಕ, ನೆಕ್ಸ್ಟ್ ಟೈಮ್ ಇನಿ ಪತ್ತಾರ್ಪೆ. ಅವು ಕಲರ್ ಕಲರ್ ಐಕ್ ದಾಲ ಕಲರ್ ಪಾಡ್ವೆರ್ ಪೋಡಿಗೆ ಅತ್ತ್ ಉಂದುಲ ಕಲರೇ ಆದಿಪ್ಪು. ತೂಕ, ನೆಕ್ಸ್ಟ್ ಟೈಮ್ ಆಂಡ ಪತ್ತಾರ್ಪೆ. ಗೈಸ್, ಉಂದು ಇತ್ತೆ ಫ್ರೈ ಆಂಡುದಲೆ ಇತ್ತಾಂಡ್. ಸೊ ಸೋಂಟೆ ಹಿಡ್ದಲ ಎಂಕ್ ಉಂದು ಶೋಕ್ ಆಪುಂಡು. ಆಂಡ ಉನ್ಪುಗು ಪಾಡ್ನ ಬೆಟ್ಟಿಗೆ ಸ್ಮೂತ್ ಆಪುಂಡು. ಅಂಚ ಶೋಕ್ ಆಪುಂಡು ಉಂದು ತಿನ್ರೆಗ್. ನಿಕುಲು ಓಲಾಂಡ ತಿಂದಿಜ್ಜಂಡ ಒರ ಟ್ರೈ ಮನ್ಪುಲೆ. ಓಲಾಂಡ ಶಾಪ್ ಇಪ್ಪುಂಡು.
ಉಂದು ಮುರಣಿ ಒಂಜಿ ಯಾನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ದೆತ್ತೊನ್ನ 50 ರೂಪಾಯಿ. ಉಂದು ಕ್ಯಾಪ್ ಉಂಡತ, ಇಜ್ಜ ನಮ್ಮ ಒಂಜಿ ಮಲ್ಲ 10 ರೂಪಾಯಿ ದೆತ್ತೊಂಡ ಅವು ಅರ್ಧ ದಿಂಡ ಬೊಕ್ಕ ಪಿರ ಹಾಳಾಪುಂಡು. ಸೊ ಅಂಚಾದ್ ಉಂದೆನ್ ದೆತ್ತೊನ್ನದುಲೆ. ಉಂದು 50 ರೂಪಾಯಿ ಕೊರಿಯ ನೆಕ್. ಏತ್ ಉಂಡು ಅಂದ್ ಗೊತ್ತುಜಿ ನೆಟ್. ಅಂಚ ನೇನು ಒರಲ ಯಾನ್ ಯೂಸ್ ಮಂತುಜಿ, ಬಟ್ ಉಂದು ಇಂಚ ಮುಚ್ಚಳ ಮತ್ತ ಉಂಡತ, ಸೊ ಅಂಚಾದ್ ಇಪ್ಪಡು ದೆತ್ತೊನ್ನ. ಬೊಕ್ಕ ಕೋರಿ ಕಜಿಪು ಮಾತ ಬೋಡಾನ ಬೋಡಾನ ಪಾಡೊನೊಲಿ ಅತ. ಹೈ ಗೈಸ್, ಏನಿತ್ತೆ ಅಂಗಡಿಗೆ ಬಿತ್ತಾಡಿ ಎಲ್ಲ ಬಜ್ಜೆ ತಿಪ್ಪುನಾಗೆ. ಅಂಚ ಎಂಕೆಲ್ಲ ಬೇಲೆ ಪೋಡಾತೆ. ಸೊ ಅಂಚ ಎಲ್ಲ ಬೊಲ್ಪುಗು ಮತ್ತು ಕೋರಿ ಪತಾತದ ಮನ್ಪೆರೆ ಬಂಗ ಆಪುಂಡು. ಇತ್ತೆ ಪುಂಡಿಗ್ಲ ಅರಿ ಪಾಡ್ದು ಬತ್ತೆ, ರಾತ್ರಿ ಪುಂಡಿ ಮನ್ಪೊಡು ಅಡ್ಡಿಯೆ ಬೇತೆದಲತ್ ಐತಕ್ಕ ಅಂದು ಮನ್ಪೊಡು. ಕೋರಿ ಕಜಿಪು ಇತ್ತೆ ಆವೊಡು. ಅಂಚ ಅಂಗಡಿಗೆ ಪಿದಾಡ್ನ. ಅಂಚ ಬೊಕ್ಕ ಯಾಕಡೆ ಮಧ್ಯಾಹ್ನ ಟೊಮೆಟೊ ಸಾರು ಮನ್ಪುನತ, ಟೊಮೆಟೊ ಸಾರು ಕೊರ್ರೆ ಸರಿ ಆಪುಜಿ. ಬೊಕ್ಕ ಪುಂಡಿಲ್ ಟೊಮೆಟೊ ಸಾರ್ಲ ಎಡ್ಡೆ ಆಪುಜಿ. ಅಂಚ ಮಧ್ಯಾಹ್ನ ಊಟದಲ್ಲಿ ಇಪ್ಪುಜಿ ಬಜ್ಜಿ ದೆಪ್ಪೆರದು. ಆಂಡ 10 ಗಂಟೆ ಚಾಯ್ ಕಣ್ಲ ಪುಂಡಿಲ ಕೊರ್ತ ಕೊರ್ಟ. ಮಧ್ಯಾಹ್ನಗ್ ವನಸುಗೆ ಇಂತುನ ಇಜ್ಜಿರತ್ಲು, ಬೇಗ ಪೋಪೆರ್. ಅಂಚಿತ್ತೆ ಅಂಗಡಿಗೆ ಪಿದಾಡ್ನ. ಬಜ್ಜಿಲ್ಲ ದಾತನೆ ಕಟ್ಟಿ ಒಂಚೂರು ಬೇಲೆ ಇತ್ತಂಡ ವಾದಿತ್ತೆ ಪಿದಾಡ್ನ. ಇನಿ ದಾಲ ಪಾತೆರ್ತಿಜಿ ಆಂದ್ ಯಾನ್ ಇಪ್ಪಡೆ ತೂಕ. ಒಂಜೇ ದಿನ ಪೂರ ಪಾತೆರ್ದು ಮುಗಿಪೆ ಪಾತೆರ್ರೆ ಕುಲ್ಲುಂಡ. ನೆಕ್ಸ್ಟ್ ಟೈಮ್ ಅಲ್ಲ ಪಾತೆರ್ರೆ. ನಾನ ವಾಪಸ್ ಕಂಟಿನ್ಯೂ ಮನ್ಪೊಡು. ಮುರಣಿ ಫುಲ್ ತಟಪಟ ಅಂಡ್ ಬೀರ ಲಾಗ್ ಮನ್ಪಂದೆ. ಅಂಚ ಇಂಕ ಇಲ್ಲಗ್ ಪೋದು ಬರ್ಪುನ ಪಂಡ ಆಫೀಸ್ಗೆ ಪೋಪುನ ಇಲ್ಲಡೆ ಬರ್ಪುನ. ಐನ್ ತೋಜಿಪೆರೆ ಹಿಂಗೆ ಸರಿ ಆಪುಜಿ. ಇಪ್ಪಲ ತೋಜಿಪೆ ನೀನು ತೋಜಿಪೋನು ಪಂಡ ಬಂದು ಲಾಗ್ ಮನ್ಪುಜಿ ಯಾನ್. ಓಕೆ ಗೈಸ್, ಏನು ಬೊಕ್ಕ ದಿಕ್ವೆ.